Hello hi everyone, welcome to Manimurthy YouTube channel. ನೀವಿವತ್ತು ಏನು ನೋಡ್ತಿದ್ದೀರಾ ತಮ್ಮನೇಲೆಲ್ಲ ನೋಡಿದಾಗೆ ಇವತ್ತು ತುಂಬ ಈಸಿಯಾಗಿ ರೆವೆ ಇಡ್ಲಿ ಮಾಡುವಂಥ ವಿಧಾನವನ್ನು ನಾನು ಹೇಳ್ತಾ ಇದ್ದೀನಿ. ಅಂದರೆ ಒಂದು ಈಸಿಯಾಗಿ ಒಂದು ಮೂರು ನಾಲ್ಕು ಜನಕ್ಕೆ ಆಗುವಷ್ಟು ರವೆ ಇಡ್ಲಿನ ಮಾಡುವಂಥ ವಿಧಾನ ಹೇಳ್ತಿದ್ದೀನಿ. ಒಂದು ಕಪ್ ನಾನೇನು ತೋರಿಸಿದೆ ಆ ಒಂದು ಕಪ್ಪಲ್ಲಿ ಒಂದು ಕಪ್ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಆಲ್ರೆಡಿ ಅದನ್ನ ನೆನೆ ನೆನೆ ಹಾಕ್ಬಿಟ್ಟಿದ್ದೆ, ಬೈ ಚಾನ್ಸ್ ವೀಡಿಯೋ ಮಿಸ್ ಆಯಿತು. ಒಂದು ಕಪ್ ಉದ್ದಿನಬೇಳೆ, ಎರಡು ಕಪ್ ನೀರು ಹಾಕ್ಬಿಟ್ಟು ಚೆನ್ನಾಗಿ ನೀಟಾಗಿ ತೊಳೆದು ನೆನೆ ಹಾಕಿದ್ದೀನಿ. ಹಾಗೆ ಅದೇ ಕಪ್ಪಲ್ಲಿ ಅದೇ ಬೌಲಲ್ಲಿ ಒಂದು ಬೌಲ್ ಅನ್ನ ತೊಗೊಂಡಿದ್ದೀನಿ. ಈಗ ಅದು ನೆಂದಿದೆ, ಒಂದು ಏಯ್ಟ್ ಅವರ್ಸ್ ನೆಂದರೆ ಸಾಕಾಗುತ್ತೆ. ಈಗ ನೆಂದಿರೋದನ್ನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಎರಡನ್ನೂ ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ, ಉದ್ದಿನಬೇಳೆ ಮತ್ತು ಅನ್ನ. ಏನು ಒಂದು ಬೌ ಒಂದು ಕಪ್ ಉದ್ದಿನಬೇಳೆ, ಒಂದು ಬೌಲ್ ಅನ್ನ, ಎರಡನ್ನೂ ಕೂಡ ಟೋಟಲಿ ಟೋಟಲಾಗಿ ನಾನು ಒಟ್ಟಿಗೆ ಅದನ್ನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ನೀಟಾಗಿ ನೈಸಾಗಿ ರುಬ್ಕೊಂಡು ಎರಡನ್ನೂ ಅನ್ನ ಮತ್ತು ಉದ್ದಿನಬೇಳೆ ಎರಡನ್ನೂ, ನಮ್ಮದು ಜಾರು ದೊಡ್ಡದಿರೋದ್ರಿಂದ ನಾನು ಒಂದೇ ಸಲ ಹಾಕ್ಕೊತಾ ಇದ್ದೀನಿ. ಚಿಕ್ಕ ಜಾರಿರೋದು ಎರಡು ಸಲ ಹಾಕ್ಕೊಂಡ್ರೆ ಬೆಟರ್. ಯಾಕೆಂದರೆ ಅನ್ನ ಒಂದು ಸಲ, ಉದ್ದಿನಬೇಳೆ ಒಂದು ಸಲ ಹಾಕಿದ್ರೂ ಕೂಡ ನಡೆಯುತ್ತೆ. ಯಾಕೆಂದರೆ ಉದ್ದಿನಬೇಳೆನೂ ಕೂಡ ತುಂಬ ನುಣ್ಣಗೆ ರುಬ್ಬಿದ್ರೆ ಗಟ್ಟಿಯಾಗೋ ಚ ಇರೋ ಚಾನ್ಸಸ್ ಇರುತ್ತಲ್ಲ, ಹಾಗಾಗಿ ಎರಡು ಸಲ ಎರಡು ಬ್ಯಾಟರ್ ಹಾಕ್ಕೊಂಡ್ರೆ ಬೆಟರು. ನನ್ನ ಜಾರ್ ದೊಡ್ಡದಿರೋದ್ರಿಂದ ನಾನು ಎರಡನ್ನೂ ಒಟ್ಟಿಗೆ ಸೇರಿ ಹಾಕ್ತಾಯಿದ್ದೀನಿ. ಆದರೂ ಕೂಡ ಇನ್ನೊಂದು ಸ್ವಲ್ಪ ಹಿಡ್ಸುತ್ತೆ, ಸಾಕಾಗುತ್ತೆ ಇಷ್ಟು. ನಂದು ಒಟ್ಟು ಟೋಟಲಿ ಒಂದು ಶಿಫ್ಟಿಗೆ ಮುಗಿದೋಯ್ತದು. ಈಗ ಅದನ್ನು ರುಬ್ಕೊಂಡು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊತೀನಿ. ಒಂದೆರಡು ಸೆಕೆಂಡ್ ನೈಸಾಗಿ ನೈಸ್ ಪೌಡ್ರು, ಅನ್ನ ಮತ್ತು ಉದ್ದಿನಬೇಳೆ ಎರಡೂ ಕೂಡ ನೈಸಾಗಿ ಪೌಡ್ರ್ ಆಗಬೇಕು. ಈಗ ಇದನ್ನು ಒಂದು ಬ್ಯಾಟರ್ನ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಈ ಬ್ಯಾಟರ್ಗೆ ಈಗ ಏನು ಉದ್ದಿನಬೇಳೆ ಮತ್ತು ಅನ್ನ ಎರಡನ್ನೂ ಏನು ಮಿಕ್ಸಿಗೆ ಹಾಕಿದ್ದೆ ಆ ಒಂದು ಬ್ಯಾಟರ್ಗೆ ನಾನು ಮೂರು ಕಪ್ಪು ಇಡ್ಲಿ ರವೆನ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಟ್ಟು ಟೋಟಲ್ ಮೂರು ಕಪ್ಪು ಉದ್ದಿನಬೇಳೆ, ಸಾರಿ ಮೂರು ಕಪ್ಪು ರವೆನ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನನ್ನ ಮಗ ಬಂದು ಭಾಳ ತಲೆ ತಿಂತಿದ್ದ, ಕ್ಯಾಮ್ರಾ ಎಳೆಯೋದು, ಅದನ್ನು ಎಳೆಯೋದು, ಇದನ್ನು ಎಳೆಯೋದು, ಭಾಳ ತಲೆ ತಿಂತಿದ್ದ. ಉದ್ದಿನಬೇಳೆ ಹಿಟ್ಟನ್ನು ಕೂಡ ಅಲ್ಲಿ ಪಾತ್ರೆ ಮೇಲೆ ಆಗಿರೋದನ್ನು ಕೂಡ ನೆಕ್ಕೊಂಡು ಹೋಗ್ತಾ ಇದ್ದಾನೆ. ಈಗ ಮೂರು ಕಪ್ ಇಡ್ಲಿ ರವೆನ ಮೂರು ಕಪ್ ನಾನು ಈ ಒಂದು ಬ್ಯಾಟರ್ಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ನೀರು ಹಾಕಿಲ್ಲ ನಾನು. ಬ್ಯಾಟರ್ಗೇನು ಮಿಕ್ಸಿಗೆ ಹಾಕ್ಕೊಳೋದಕ್ಕೆ ಏನು ನೀರು ಹಾಕಿದ್ದೆ ಅದೇ ನೀರು ಮಾತ್ರ ಹಾಕಿರೋದಷ್ಟೇ, ಮತ್ತು ಯಾವುದೇ ರೀತಿ ಎಕ್ಸ್ಟ್ರಾ ನೀರು ಹಾಕಿಲ್ಲ. ಬೇಕಂದರೆ ಹಾಕ್ಕೊಳ್ಳೋಣ, ಏಕೆಂದರೆ ಹಾಕಿರೋದು ರವೆ ಆಗಿರೋದ್ರಿಂದ ತೆಳ್ಳಾದರೆ ಇಡ್ಲಿ ಬರೋದು ಕಷ್ಟ ಇದೆ. ಹಾಗಾಗಿ ನಾನು ಯಾವುದೇ ರೀತಿ ನೀರು ಹಾಕಿಲ್ಲ. ಬಟ್ ಇಟ್ಕೊಂಡಿದ್ದೀನಿ ನೀರು, ಏನಾದರೂ ಗಟ್ಟಿ ಅಂತ ಅನಿಸಿದರೆ ಇಟ್ಕೊಂಡಿದ್ದೀನಿ ನೀರ, ನೀರು ಹಾಕ್ಕೊಳೋಣ ಅಂತೇಳ್ಬಿಟ್ಟಂತ. ಬಟ್ ನನಗದು ಆ ಕನ್ಸಿಸ್ಟೆನ್ಸಿ ಸರಿಯಾಯಿತು. ನಾನು ಒಂದು ಸ್ವಲ್ಪ ಒಂಚೂರು ಗಟ್ಟಿ ಅಂತ ಅನ್ನಿಸ್ತು, ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ.
ಇದೇನು ನಾನು ತೋರಿಸ್ತಾ ಇದ್ದೀನಿ, ಈ ರೀತಿ ಯಾವುದೇ ರೀತಿ ಕಟ್ಟಾಗಬಾರ್ದು. ನನಗೊಂದು ಸ್ವಲ್ಪ ಗಟ್ಟಿ ಅನ್ನಿಸ್ತು, ಹಾಗಾಗಿ ಇನ್ನೂ ಒಂದು ಸಲ ಎರಡು ಮೂರು ಸಲ ನೀಟಾಗಿ ಮಿಕ್ಸ್ ಮಾಡಿ ನೋಡಿದೆ, ಆದರೂ ಕೂಡ ಅದು ಗಟ್ಟಿ ಅನ್ನಿಸ್ತು. ಹಾಗಾಗಿ ಒಂದು ಒಂದು ಅರ್ಧ ಟೀ ಗ್ಲಾಸಲ್ಲಿ ಟೀ ಗ್ಲಾಸಲ್ಲಿ ಅರ್ಧ ಟೀ ಗ್ಲಾಸಲ್ಲಿ ಅರ್ಧ ಮಿಕ್ಸಿ ಜಾರಿಂದ ತೊಳೆದುಬಿಟ್ಟು ಅದೇ ನೀರು ಹಾಕ್ಕೊಂಡೆ. ಆ ಬ್ಯಾಟರ್ ಸರಿ ಆಯಿತು. ಈ ಇಡ್ಲಿ ರವೆಗೆ ಹಿಟ್ಟು ಒಂದು ಸ್ವಲ್ಪ ತೆಳ್ಳಗಿದ್ರೆ ಬೆಸ್ಟ್. ಯಾಕಪ್ಪ ಅಂದರೆ ಅದು ರವೆ ಆಗಿರೋದ್ರಿಂದ ಮಾಮೂಲಿ ಅಕ್ಕಿ ಇಡ್ಲಿಗಾದರೆ ಈ ಒಂದು ಕನ್ಸಿಸ್ಟೆನ್ಸಿ ಸರಿಯಾಗುತ್ತೆ. ಬಟ್ ರವೆ ಇಡ್ಲಿ ಆಗಿರೋದ್ರಿಂದ ಒಂದು ಸ್ವಲ್ಪ ತೆಳ್ಳ ಇದ್ದರೆ ಇಡ್ಲಿ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಇವಾಗೇನು ಆ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದೆ. ನೀವು ನೋಡ್ತಾ ಇರ್ಬೋದು, ಬೆಳಗ್ಗೆ ಎದ್ದು ನೋಡ್ತಾ ಇದ್ದೀನಿ, ಚೆನ್ನಾಗಿ ಉಬ್ಬಿ ಬಂದಿದೆ ಹಿಟ್ಟು, ಒಳ್ಳೆ ಚೆನ್ನಾಗಿ ನೆಂದಿದೆ. ಆ ನೆಂದಿರೋದಕ್ಕೆ ನಾನಿವಾಗ ಒಂದು ಎರಡು ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ. ಯಾವುದೇ ರೀತಿ ಸೋಡಾನ ಉಪಯೋಗಿಸ್ತಾ ಇಲ್ಲ. ಹಿಟ್ಟು ನನಗೆ ಚೆನ್ನಾಗಿ ನೆಂದು ಉಬ್ಬಿ ಬಂದಿರೋದ್ರಿಂದ ನಾನು ಸೋಡಾ ಹಾಕ್ತಾಯಿಲ್ಲ, ಬರೀ ಉಪ್ಪು ಎರಡು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ ಅಷ್ಟೇ. ಉಪ್ಪು ಹಾಕ್ಬಿಟ್ಟು ನೀಟಾಗಿ ಅದನ್ನು ಮಿಕ್ಸ್ ಮಾಡಿ ಇಡ್ ಇಡ್ಲಿ ಒಂದು ಸ್ಟ್ಯಾಂಡ್ಗೆ ಹಾಕ್ತೀನಿ. ಚೆನ್ನಾಗಿ ನೆಂದಿದೆ ಹಿಟ್ಟು ಮಾತ್ರ. ಏಕೆಂದರೆ ಆ ಒಂದು ಏನು ಉದ್ದಿನಬೇಳೆ ಅನ್ನ ಇಡ್ಲಿಗೆ ಹಾಕಬೇಕಪ್ಪ ಅಂತಂದರೆ ನೀವು ಅನ್ನ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರು, ರಾತ್ರಿ ಉಳಿದಿರೋ ಅನ್ನ ಇದ್ದರೆ ಜಾಸ್ತಿ ಹಾಕಿದರೆ ಇನ್ನೂ ಇಡ್ಲಿ ಚೆನ್ನಾಗಿ ಬರುತ್ತೆ. ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಅದು ಉಪ್ಪು ಇಡ್ಲಿ ಹಿಟ್ಟಿನ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ನಾನು ಆಲ್ರೆಡಿ ಇಡ್ಲಿ ಪಾತ್ರೆನ ಕಾಯೋಕೆ ಇಟ್ಟಿದ್ದೀನಿ ನೀರು ಹಾಕ್ಬಿಟ್ಟು. ಈಗ ಒಂದೊಂದೇ ಬ್ಯಾಟರ್ನ ಇಡ್ಲಿ ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಈ ಕನ್ಸಿಸ್ಟೆನ್ಸಿ ಇದ್ದರೆ ನೀಟಾಗಿ ಚೆನ್ನಾಗಿ ಬರುತ್ತೆ. ನಾನು ಮತ್ತೂ ಕೂಡ ಎಕ್ಸ್ಟ್ರಾ ನಾನೇನು ನೀರು ಕೂಡ ಹಾಕಲಿಲ್ಲ ಬೆಳಗ್ಗೆಯೂ ಕೂಡ, ಅದು ಆಟೋಮೆಟಿಕಲಿ ಚೆನ್ನಾಗಿತ್ತು ಇಡ್ಲಿ ಪಾತ್ರೆ. ಈಗ ಇಲ್ಲೊಂದು ಟಿಪ್ ಏನಪ್ಪ ಅಂದರೆ, ಇಡ್ಲಿ ಸ್ಟ್ಯಾಂಡಲ್ಲಿ already as usual three plates ಈ ಥರ ಇಡ್ಲಿ ಸಿಲ್ವರ್ದು ಪಾತ್ರೆಯಲ್ಲಿ ತ್ರೀ ಮೂರು ಪ್ಲೇಟ್ಗಳಿರುತ್ತೆ. ಅದರಲ್ಲಿ ಒಂದು ಟಿಪ್ ಅಂತಲೇ ಅಂದ್ಕೊಳ್ಳಿ, ಒಂದು ಪ್ಲೇಟನ್ನು ಫಸ್ಟ್ ಏನು ಪ್ಲೇಟ್ ಇದೆ ಅದನ್ನು ಇಟ್ಟಾದಮೇಲೆ ಒಂದು ಎರಡು ಮೂರು ಸೆಕೆಂಡ್ ಬಿಟ್ಟು ಅದು ಒಂದು ಸ್ವಲ್ಪ ಮೇಗ್ಲದು ಒಂದು ಸ್ವಲ್ಪ ಬೆಂದಂಗೆ ಆದಮೇಲೆ ನೆಕ್ಸ್ಟ್ ಎರಡನೇ ಎರಡನೇ ಪ್ಲೇಟ್ ಇಟ್ಟು ಅದಕ್ಕೊಂದು ಸ್ವಲ್ಪ ಒಂದು ಎರಡು ಮೂರು ಸೆಕೆಂಡ್ ವೆಯ್ಟ್ ಮಾಡಿ ಅದು ಕೂಡ ಬೆಂದಮೇಲೆ ತರ್ಡ್ ಪ್ಲೇಟ್ ಇಟ್ಟರೆ ನಮಗೆ ಇಡ್ಲಿ ಮೇಲೆ ನೀರು ನೀರು ಥರ ಬಂದಿರುತ್ತೆ, ಅದು ಬರೋದಿಲ್ಲ. ಇಡ್ಲಿ ಚೆನ್ನಾಗಿ ಸಾಫ್ಟಾಗಿ ಮೇಲೆ ಯಾವುದೇ ರೀತಿ ನೀರು ನೀರಿನ ಅಂಶ ಇಲ್ಲದೇ ಚೆನ್ನಾಗಿರುತ್ತೆ. ನೀವು ನೋಡ್ಬೋದು ಸುಡ್ತಾ ಇದೆ ಅದು. ಹಂಗಾಗಿ ನಾನು ಸಿಂಕಲ್ಲಿ ಒಂದು ಸ್ವಲ್ಪ ಪ್ಲೇಟನ್ನು ಅದು ಉಲ್ಟಾ ಮಾಡಿಬಿಟ್ಟು ನೀರು ಹಿಡಿದು ಫುಲ್ ಪ್ಲೇಟ್ ತಣ್ಣಗಾಗಂಗೆ ಮಾಡ್ತಾಯಿದ್ದೀನಿ. ಈಸಿ ಟಿಪ್ ಇದು. ಬೇಗ ನೀರೊಳಗಿಡೋದಕ್ಕಿಂತ ಸಿಂಕಲ್ಲಿ ಇಟ್ಬಿಟ್ಟು ಒಂದು ರೌಂಡ್ ಹಿಂಗೆ ನೀರು ಅನ್ನಿಸ್ಬಿಟ್ರೆ ಬೇಗ ಆಟೋಮೆಟಿಕಲಿ ಬೇಗ ತಣ್ಣಗಾಗುತ್ತೆ. ಅದು ತಣ್ಣಗಾದಮೇಲೆ ಇಡ್ಲಿ ಎತ್ತಿದರೆ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಇಡ್ಲಿ ಮಾತ್ರ ಸೂಪರಾಗಿ ಚೆನ್ನಾಗಿ ಬಂದಿರುತ್ತೆ. ನೋಡ್ಬೋದು ಯಾವುದೇ ರೀತಿ ಪ್ಲೇಟಿಗೆ ಏನೂ ಕೂಡ ಅದು ಕಚ್ಕೊಂಡಿಲ್ಲ, ನೀಟಾಗಿದೆ. ನನ್ನ ಮಗಳು ವೀಡಿಯೋ ಮಾಡ್ತಿದ್ಲು, ಅಮ್ಮ ನನಗೊಂದು ನೋಡ್ತೀನಿ ಅಂತಂದ್ಲು, ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡು ಅಂತಂತ.
ತುಂಬ ಚೆನ್ನಾಗಿ ರೆವೆ ಇಡ್ಲಿ ಮಾತ್ರ ತುಂಬ ಚೆನ್ನಾಗಿರುತ್ತೆ ಅಕ್ಕಿ ಇಡ್ಲಿಗಿನ್ನ. ಅಂದರೆ ಒಂದು ಸ್ವಲ್ಪ ಸಾಂಪ್ರದಾಯಿಕವಾಗಿ ಮಾಡೋದ್ರಿಂದ ಟೈಮು ಬೇಕು, ಅಂದರೆ ರಾತ್ರಿಯೇ ಹಾಕ್ಬಿಟ್ಟು ನೆನೆ ಹಾಕಿ ಮಾಡೋದ್ರಿಂದ ಇನ್ಸ್ಟೆಂಟಾಗಿ ಮಾಡೋದಕ್ಕಿಂತ ಇದು ಒಂದು ಸ್ವಲ್ಪ ಬೆಟರ್ ಅಂತ ನಾನು ನಾನು ಯಾವತ್ತಿಗೂ ಕೂಡ ಇನ್ಸ್ಟೆಂಟಾಗಿ ಎಂದೂ ಕೂಡ ಮಾಡಿಲ್ಲ. ಅದು ಯಾಕೆಂದರೆ ನಮ್ಮ ಮನೆಗೂ ಕೂಡ ಅದು ಇಷ್ಟ ಆಗೋದಿಲ್ಲ. ಹಂಗಾಗಿ ಏನು ಸಾಂಪ್ರದಾಯಿಕವಾಗಿ ಏನಿದೆ ಇಡ್ಲಿ ಬೆಟರ್ ಅದೇ ರೀತಿಯೇ ರೆಡಿ ಮಾಡ್ಕೊತೀನಿ. ಬಟ್ ಅಕ್ಕಿ ಹಾಕೋದಿಲ್ಲ, ರವೆ ಹಾಕ್ತೀನಿ. ರವೆನೇ ನೈಟೆಲ್ಲ ಕಲಸಿ ಇಟ್ಬಿಡ್ತೀನಿ. ಹಂಗಾಗಿ ನನಗೆ ಬೆಳಿಗ್ಗೆ ಎದ್ದಾಗ ಈಸಿ ಅಂತ ಅನಿಸುತ್ತೆ. ಆ ಮೂರು ಪ್ಲೇಟನ್ನು ಕೂಡ ಇಟ್ಟೆ. ಆ ಕಡೆ ಸಾಂಬಾರಿಗೆ ಹಾಕ್ತಾಯಿದ್ದೆ ಇಡ್ಲಿಗೆ, ಬಟ್ ತೋರ್ಸೋದಕ್ಕಾಗಲಿಲ್ಲ. ಸಾಂಬಾರು ತುಂಬ ಲೆಂತಿ ಆಗುತ್ತೆ ವೀಡಿಯೋ ಅಂತ ನಾನು ಸಾಂಬಾರಿಂದ ವೀಡಿಯೋನ ತೋರಿಸ್ಲಿಲ್ಲ. ಎಲ್ಲ ಆಲ್ರೆಡಿ ಅಲ್ಲಿ ಮುಂಚೆನೇ ಕುಕ್ಕರಿಗೆಲ್ಲ ಬೇಯಿಸಿಟ್ಕೊಂಡಿದ್ದೆ. ಹಾಗಾಗಿ ನನ್ನ ವೀಡಿಯೋಸ್ಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು Manimurthy YouTube channel ನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನನ್ನ ವೀಡಿಯೋಸ್ಗಳನ್ನ ಶೇರ್ ಮಾಡಿ. ನಮ್ಮನೆ ಮಕ್ಕಳು ತುಂಬ ತುಂಟುತನ ಜಾಸ್ತಿ, ಚಾಕು ಚಾಕುನೇ ತೋರಿಸ್ತಾರೆ. ಅದು ನನ್ನ ಮಗನಿಗೆ, ಸಾರಿ ಹೇಳೋದು ಮರ್ತಿದ್ದೆ, ನನ್ನ ಮಗನಿಗೆ ಕ್ಲಾಸ್ ಕಾನ್ವೆಂಟಲ್ಲಿ ಶೇಪ್ಸ್, ಸರ್ಕಲ್ಲು, ಟ್ರಯಾಂಗಲ್ಲು, ರೆಕ್ಟ್ಯಾಂಗಲ್ ಈ ರೀತಿ ಶೇಪ್ಸ್ಗಳನ್ನ ಚಪಾತಿಲಿ ಮಾಡ್ಕೊಂಬರ್ರಿ ಅಂತ ಹೇಳಿದರು. ಬಟ್ ಇವತ್ತು ಚಪಾತಿ ಮಾಡಿರಲಿಲ್ಲ, ಬಟ್ ಇಡ್ಲಿ ಮಾಡಿದ್ದೆ. ಆದ ಕಾರಣ ಇಡ್ಲಿಲೇ ಈಗ ಮಾಡ್ಕೊ ಮಾಡ್ಕೊಡ್ತೀನಿ ಕಣೋ ಅಂತಂತ ಹೇಳ್ತಾಯಿದ್ದೆ. ಹಂಗಾಗಿ ನೀನು ಮಾಡಬೇಡಮ್ಮ, ನಾನು ಮಾಡ್ತೀನಿ ಅಂತ ನನ್ನ ಮಗಳು ಕಟ್ ಮಾಡ್ತಾಯಿದ್ದಾಳೆ ಆ ಒಂದು ಶೇಪಲ್ಲಿ. ಅವಳು ಪಾಪ ಕ್ಲಿಪ್ಪಿಂಗ್ ತೋರ್ಸೋದನ್ನು ಮರ್ತುಬಿಟ್ಟಿದ್ದಾಳೆ. ತುಂಬ ಚೆನ್ನಾಗಿ ಕಟ್ ಮಾಡಿದ್ಲು. ಸರ್ಕಲ್ಲು, ಟ್ರಯಾಂಗಲ್ಲು, ಚೌಕಗಳು ಮತ್ತು ಆಯತ ಅದನ್ನೆಲ್ಲ ನೀಟಾಗಿ ತುಂಬ ಚೆನ್ನಾಗಿ ಕಟ್ ಮಾಡಿದ್ಲು. ವೃತ್ತಕ್ಕೆ ನಾನು ಒಂದು ಕಪ್ಪಿದೆ, ಆ ಕಪ್ಪನ್ನು ಇಟ್ಕೊಂಡು ಇಡ್ಲಿನೇ ರೌಂಡ್ ರೌಂಡ್ ಸರ್ಕಲಾಗಿ ಆಟೋಮೆಟಿಕಲಿ ಇಡ್ಲಿ ಇದೆ, ಅದು ಇನ್ನೂ ರೌಂಡ್ ಬರಲಿ ಅಂತ ಆ ಒಂದು ಕಪ್ಪಲ್ಲಿ ಅದನ್ನು ರೌಂಡ್ ಶೇಪ್ ಮಾಡಿದ್ಲು. ತುಂಬ ಚೆನ್ನಾಗಿ ಮಾಡಿದ್ಲು. ನಾನು ತೋರಿಸೆ ಅದನ್ನು ಅಂತಂದೆ, ಬಟ್ ಅವಳು ಆಲ್ರೆಡಿ ಅವನು ನನ್ನ ಮಗನ ಲಂಚ್ ಬ್ಯಾಗಿಗೆ ಅಲ್ಲೇ ಹಾಕ್ಬಿಟ್ಟೆಲ್ಲ ಪ್ರಿಫರ್ ಮಾಡಿ ಇಟ್ಟುಬಿಟ್ಟಿದ್ಲು. ನಾನು ತೆಗೆದು ನೋಡಿದೆ, ಬಟ್ ನಾ ತುಂಬ ಚೆನ್ನಾಗಿ ಮಾಡಿದ್ಲು. ಟ್ರಯಾಂಗಲ್ ಅಂತೂ ಸಖತ್ತಾಗಿ ಬಂದಿತ್ತು ಇಡ್ಲೀಲಿ. ಅವನು ಇವತ್ತು ಅವರು ಅವ್ರ ಕಾನ್ವೆಂಟಲ್ಲಿ ಕಾಂಪಿಟೇಷನ್ ಇದೆ, ಶೇಪ್ಗಳನ್ನು ಮಾಡ್ಕೊಂಡು ಬನ್ನಿ, ಚಪಾತಿಲಿ ಮಾಡ್ಕೊಂಬನ್ನಿ ಅಂತೇಳಿದರು. ಬಟ್ ನಾನು ಇಡ್ಲೀಲಿ ಇಡ್ಲೀಲಿ ಮಾಡಿ ಕಳಿಸಿದ್ದೀನಿ, ನೋಡಿಲ್ಲ, ಗೊತ್ತಿಲ್ಲ ಏನಾಗುತ್ತೋ ಏನೋ. ಸಂಜೆಗೆ ಸಂಜೆ ಬಂದಾಗ ಹೇಳ್ತೇನೆ, ಪ್ರತಿಯೊಂದನ್ನು ಹೇಳ್ತೇನೆ. ನೀನು ಚಪಾತಿಲಿ ಹೇಳಿದರು ಮಿಸ್ಸು, ನೀನು ಇದ್ರಲ್ಲಿ ಮಾಡಿ ಕಳಿಸಿದ್ಯಾ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾನೆ ಇರ್ತಾನೆ ಅವನು. ನೋಡೋಣ ಏನಾಗುತ್ತೆ ಇವತ್ತು ಸಂಜೆ ಬಂದಾಗ ಗೊತ್ತಾಗುತ್ತೆ. ಅವಳಿನ್ನೂ ಶೇಪ್ ರೆಡಿ ಮಾಡ್ತಾನೆ ಇದ್ದಾಳೆ.
ಅವಳು ಅವನಿಗೆ ಲಂಚ್ ಬಾಕ್ಸಿಗೆ ರೆಡಿ ಮಾಡಿ ಅವಳು ಇಡ್ಲಿನ ಅವಳು ಅವಳ ಬಾಕ್ಸಿಗೆ ಹಾಕ್ಕೊಂಡು ಇಬ್ಬರು ಒಂದೇ ಕ್ಲಾಸಿಗೆ ಹೋಗೋದ್ರಿಂದ ನನಗೊಂದು ಸ್ವಲ್ಪ ತುಂಬ ದೊಡ್ಡ ಹೆಲ್ಪಾಗಿದೆ ಅಂತಲೇ ಅನ್ಬೋದು. ಇಬ್ಬರು ಒಂದೇ ವ್ಯಾನಿಗೆ ಹೋಗ್ತಾರೆ, ಒಂದೇ ಕ್ಲಾಸ್ಗೆ ಹೋಗ್ತಾರೆ, ಸಾರಿ ಒಂದೇ ಸ್ಕೂಲ್ಗೆ ಹೋಗ್ತಾರೆ. ಹಂಗಾಗಿ ನನಗೊಂದು ಸ್ವಲ್ಪ ಈಸಿ ಅಂತ ಅನಿಸುತ್ತೆ ಇಬ್ಬರಿಗೂ ಒಂದೇ ಅಡುಗೆ ಮಾಡಬೇಕು ಅಂದರೆ. ಅದಾದ ನಂತರ ತುಂಬ್ಕೊಳ್ತಾ ಇದ್ದಾಳೆ ಲಂಚ್ ಬಾಕ್ಸಿಗೆ. ಬಟ್ ಅವಳು ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದಾಳೆ, ಕ್ಯಾಮ್ರಾದಲ್ಲಿ ಕಾಣ್ತಾ ಇಲ್ಲ ಅಷ್ಟೇ. ಶೇಪ್ಸ್ ಎಲ್ಲ ರೆಡಿ ಮಾಡಿ ಬಾಕ್ಸಿಗೆ ಹಾಕ್ಕೊಂಡು ಲಂಚ್ ಬ್ಯಾಗು ಪ್ಯಾ ಆ ಆ ಲೋಟದಲ್ಲಿ ಶೇಪ್ ರೆಡಿ ಮಾಡಿ ಅದು ಸರ್ಕಲ್ ರೆಡಿ ಮಾಡ್ತಾಯಿದ್ದಾಳೆ. ಚೆನ್ನಾಗಿ ಮಾಡಿದ್ಲು. ಏ ತುಂಬ ಶೇಪ್ಸ್ ಎಲ್ಲ ಚೆನ್ನಾಗಿ ಬಂದಿದ್ವು ಮಾತ್ರ. ಸರ್ಕಲ್ ವೃತ್ತ ಸರ್ಕಲ್ ಮಾತ್ರ ಚೆನ್ನಾಗಿ ಇತ್ತು, ಟ್ರಯಾಂಗಲು ಚೆನ್ನಾಗಿತ್ತು. ಬಟ್ ಬಾಕ್ಸಿಗೆ ಹಾಕ್ತಾ ಇರಲಿಲ್ಲ, ಹೇಗೋ ತುಂಬಿ ಇನ್ನೊಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಕೊಟ್ಟಿದ್ದಾಳೆ. ತುಂಬ ಚೆನ್ನಾಗಿತ್ತು. ನನ್ನ ವೀಡಿಯೋಸ್ಗಳು ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Manimurthy YouTube channel ನ್ನು. ರೈತರ ವೀಡಿಯೋಸ್ಗಳನ್ನ ಹಾಕ್ತೀನಿ ಅಂತೇಳಿದ್ದೆ, ಇದು ಅದ್ರ ಜೊತೆಗೆ ನಮ್ಮ ಒಂದು ನ್ಯಾಚುರಲ್ ಆಗಿ ನ ಡೈಲಿ ವ್ಲಾಗ್ಸ್ಗಳನ್ನು ಕೂಡ ಹಾಕ್ತಾಯಿದ್ದೀನಿ ಅಂತ ಹಾಕ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಇದರಲ್ಲಿ ಇಡ್ಲಿ ಇಡ್ಲಿ ಮಾಡೋವಂಥ ವಿಧಾನನ ಹಾಕಿದ್ದೀನಿ. ದಯವಿಟ್ಟು ಏನಾದರೂ ವೀಡಿಯೋಸಲ್ಲಿ ತಪ್ಪಿದ್ದರೆ, ನಾನು ಮಾತಾಡೋ ರೀತೀಲಿ ಏನಾದರೂ ಇವಾಗಲೂ ಕೂಡ ತುಂಬ ಫೇಸ್ ಮಾಡ್ತಾಯಿದ್ದೀನಿ ಭಯನ, ಬಟ್ ಪರವಾಗಿಲ್ಲ, ಒಂದು ಹಂತಕ್ಕೆ ಬೆಟರ್ ಅಂತ ಅನಿಸಿದೆ. ಒಂದು ಹಂತಕ್ಕೆ ಸಮಾಧಾನ ಅಂತ ಅನ್ನಿಸ್ಬೋದು ಅಷ್ಟೇ. ಭಯ ಇನ್ನೂ ಇದ್ದೇ ಇರುತ್ತೆ. ಯಾಕಂದರೆ ಒಂದು ಸ್ವಲ್ಪ ದಿನ ನನ್ನ ನನ್ನ ಭಯವನ್ನು ನಾನು ಕಳ್ಕೊಳೋವರೆಗೂ ಒಂದು ಸ್ವಲ್ಪ ದಿನ ನನ್ನ ವಾಯ್ಸಲ್ಲಿ ಬ್ರೇಕ್ ಡೌನ್ ಇದ್ದೇ ಇರುತ್ತೆ. ದಯವಿಟ್ಟು ಕ್ಷಮಿಸಿ ಬ್ರೇಕ್ ಡೌನ್ಗೆ. ಇನ್ನು ಮಾಮೂಲಿ ಆ್ಯಸ್ ಯೂಸ್ವಲ್ ಇದೇ ರೀತಿ ನಾನು ಅಲ್ಲಿ ಮಾತಾಡೋದಕ್ಕಿಂತ ನನ್ನ ವಾಯ್ಸ್ ಓವರೇ ನನಗೆ ಒಂಚೂರು ಬೆನಿಫಿಟ್ ಅಂತ ಅನ್ನಿಸ್ತು. ಯಾಕೆಂದರೆ ಅಲ್ಲಿ ಕ್ಯಾಮ್ರಾ ಮುಂದೆ ಮಾತಾಡೋದಕ್ಕಿಂತ ಅಲ್ಲಿ ವೀಡಿಯೋ ಮಾಡಿಬಿಟ್ಟು ವಾಯ್ಸ್ ಓವರ್ ವಾಯ್ಸ್ ಓವರ್ ಕೊಡೋದ್ರಿಂದ ಒಂಚೂರು ಭಯ ಕಡಿಮೆ ಆಗಿದೆ. ಆದರೂ ಪರವಾಗಿಲ್ಲ, ನಿಜವಾಗ್ಲೂ ನನ್ನ ಮುಂಚೆನೇ ಹೇಳ್ದಂಗೆ ಯೂಟ್ಯೂಬರ್ಸ್ಗೆಲ್ರಿಗೂ ಕೂಡ ಧನ್ಯವಾದಗಳು. ಹಾಗೆ ನನ್ನ ವೀಡಿಯೋಸ್ಗಳು ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ. Thank you.